ಒಳಗಡೆ.
32,000 ತಾನೇ ಆಗಿದ್ದು ಬಿಲ್ಲಿಗ
32,000 ಒಂದು ರ್ಯಾಟಿಂದ 90%.
ಒಂದು ರೇಟ್. ಈಗ ಕೇಳಿಸ್ಕೊಂಡ್ರಲ್ಲ ನೀವು, ನಮ್ಮ KWID Service ಕೊಟ್ಟಿದ್ದಕ್ಕೆ 32,000 ಬಿಲ್ಲಾಗಿದೆ. 32,000. ಹೊಟ್ಟೆ ಎಲ್ಲ ಉರಿದೋಗುತ್ತೆ ನನಗಂತೂ, ತಿಂದಂಗೆಲ್ಲ ಉಣ್ಣಂಗೆಲ್ಲ. ಅದು ಏನು ಬರೀ ಒಂದು ಇಲಿ ಕಚ್ಚಿರೋದಕ್ಕೆ 90% ಇಲಿ ಕಚ್ಚೇ ಹಾಳಾಗಿರೋದು ಕಾರದು. ಸೊ ಹಾಗಾಗಿ ಇದು ಸಣ್ಣ ಪುಟ್ಟ ಅದು ಇದು ಮಾಡ್ತಿದ್ವಿ, ಇದು ಕಚ್ತಾನೇ ಇತ್ತು ಬಿಡಿ ಅವಾಗವಾಗ. ಸಣ್ಣ ಪುಟ್ಟದ್ದು ಮಾಡ್ತಿದ್ವಿ, ಅದು ಏನೋ ಗೊತ್ತಿಲ್ಲ ಯಾವಾಗಲೂ ಕಚ್ತಿತ್ತು. ಸೊ ಹಾಗೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಈ ಮೆಶ್ ಅಂತ ಹೇಳಿದ್ರು ಸುಮಾರು ಜನ. ಸೊ ಹಾಗಾಗಿ ಇವತ್ತು ನಮ್ಮ ಥರನೇ ಯಾರಾದರೂ ಅವಸ್ಥೆ ಪಡ್ತಾಯಿದ್ರೆ ನೋಡಿ ಈ ಥರ ಮೆಶ್ ಹಾಕಿಸ್ಬೋದು. ಇದು ಏನಾಗುತ್ತೆ ಅಂತ ಇನ್ನು ಸ್ವಲ್ಪ ತಿಂಗಳಾದಮೇಲೆ ಹೇಳ್ತೀನಿ. ಬಟ್ ಇವಾಗ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ಇವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ರಿವ್ಯೂಸ್ ಇತ್ತು. ಸೊ ಹಾಗಾಗಿ ಇವ್ರನ್ನ ಕರೆಸಿದ್ದೀವಿ. ಫುಲ್ ಇನ್ಸ್ಟಾಲೇಷನ್ ಎಲ್ಲ ತೋರಿಸ್ತಾ ಇದ್ದೀವಿ ನೋಡಿ, ನಿಮಗೂ ಯೂಸ್ ಆಗ್ಬೋದು. ಓಪನ್ ಮಾಡಿ ಮಾಡಿ. ಅಲ್ಯೂಮಿನಿಯಮ್ ಇದು.
ಹೌದು,
ಇದು ಜಾಯಿಂಟ್ ಬರುತ್ತಾ ಅಥವಾ ಒಂದೇ ಪೀಸಾ ಫುಲ್ಲು?
ಒಂದೇ ಪೀಸ್ ಕೆಳಗಡೆ, but wheel side separate separate ಮಾಡಬೇಕು.
ಹಾಂ, ವೀಲ್ಸಿಗೆ ಸಪ್ರೇಟು.
ಇದರಲ್ಲೇ ಕಟ್ ಮಾಡಿ.
ಹಾಂ ಹಾಂ. ಇದು ವೀಲ್ಸ್ ಎಲ್ಲ ನೀಟಾಗಿ ಮೆಷರ್ಮೆಂಟ್ ತೊಗೊಳ್ತಾ ಇದ್ದಾರೆ. ಆ ಮೆಷರ್ಮೆಂಟ್ ತಕ್ಕನಾಗೆ ಅಲ್ಲಿ ಕಟ್ ಮಾಡ್ಕೊಳ್ತಿದ್ದಾರೆ, ಯಾಕೆಂದರೆ ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ನೀಟಾಗಿ ಟ್ರೈ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸ್ಟೆಪ್ನೂ ನಾನು ತೋರಿಸ್ತಾ ಹೋಗ್ತೀನಿ ಹೇಗೆ ಹೇಗೆ ಮಾಡ್ತಿದ್ದಾರೆ ಅಂತ ನೋಡ್ಬೋದು. ಇದು ಚೀಪ್ ಆ್ಯಂಡ್ ಬೆಸ್ಟಾಗಿ, ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅಲ್ಲ, ಈ ಸರ್ವಿಸಿಗೆ ಇಷ್ಟು ದುಡ್ಡು ಕೊಡೋದು ಬಿಟ್ಟು ಇದು ಮಾಡಿಸಿದ್ರೆ ಒಳ್ಳೆಯದು ಅಂತ ಅನ್ನಿಸ್ತು. ನೋಡೋಣ ಏನಾಗುತ್ತೆ ಅಂತ. ಈಗ ಕಟ್ಟಿಂಗ್ ಎಲ್ಲ ಮುಗೀತು. ಸೊ ಹಾಗಾಗಿ ಈಗ ಫಿಟ್ ಮಾಡ್ತಾ ಇದ್ದಾರೆ. ನೀವು ಆ ಸ್ಕ್ರೂ ನೋಡ್ಬೋದು ಯಾವ ಥರದ್ದು ಅಂತ. ಇದು ಫಿಟ್ ಮಾಡಿದ ಮೇಲೆ ನಿಮಗೆ ಸುಮಾರು ವರ್ಷ ಆದಮೇಲೆ ನೀವು ತೆಗಿಬೇಕು ಅನ್ಸಿದ್ರು ಅದನ್ನು ತೆಗಿಬೋದು. ಸೇಮ್ ಆ ಥರ ಸ್ಕ್ರೂ ಗಾಡಿಗೆ ಏನೂ ಆಗಲ್ಲ. ತೆಗೆದುಬಿಟ್ಟು ಮತ್ತೆ ನೀವು ಅದೇ ಹೋಲಿಗೆನೆ ಮತ್ತೆ ಸ್ಕ್ರೂ ಮಾಡ್ಬೋದು.
ಮೆಟೀರಿಯಲ್ ಬಂದುಬಿಟ್ಟು ಅಲ್ಯೂಮಿನಿಯಂ ಇರುತ್ತೆ, ರಸ್ಟ್ ಪ್ರೂಫು, ವಾಶ್ ಪ್ರೂಫು.
ಹಾಂ, ರಸ್ಟ್ ಪ್ರೂಫಾ?
ಹೌದು, ವಾಷೇಬಲ್ಲು.
ಓಕೆ.
ಸೊ ನಿಮಗೆ ಯಾವುದು ಸರ್ವೀಸ್ಗೆ ಆಗಲಿ, ಅಲೈನ್ಮೆಂಟ್ ಆಗಲಿ, ಆಯಿಲ್ ಸರ್ವಿಸ್ ಚೇಂಜ್ ಆಗಲಿ, ಮೆಶ್ ತೆಗಿಯಂಗಿಲ್ಲ.
ಹಾಂ.
ಆಯಿಲ್ ಚೇಂಜ್ ಎಲ್ಲ ಜಾಗ ಮಾಡಿ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಜಾಗ ಅಂದರೆ ಖಾಲಿ ಜಾಗ ಇರಲ್ಲ, ಸ್ಕ್ವೇರ್ ಥರ ಒಂದು ಕಟ್ ಮಾಡಿಬಿಟ್ಟು 3 ಪೀಸು ಟ್ಯಾಗಿಂದ ಜಾಯಿನ್ ಮಾಡಿಬಿಡ್ತೀವಿ.
ಹಾಂ. ಹ್ಞೂ ಹ್ಞೂ.
ಸೊ ಆಯಿಲ್ ಚೇಂಜ್ ಮಾಡುವಾಗ ಅವ್ರಿಗೆ ಹೇಳಬೇಕು ಆಲ್ರೆಡಿ ಜಾಗ ಮಾಡಿದ್ದಾರೆ ಅಂತ. ಸೊ ಅವ್ರು ಏನು ಮಾಡ್ತಾರೆ, ಟ್ಯಾಗ್ ಕಟ್ ಮಾಡ್ತಾರೆ.
ಹಾಂ ಹಾಂ. ಆವಾಗ ಇದನ್ನು ಓಪನ್ ಮಾಡೋ ಅವಶ್ಯಕತೆ ಇರಲ್ಲ.
ಇಲ್ಲ,
ಮತ್ತು ಒಂದು ಸಲ ಹಾಕಿದ್ಮೇಲೆ ಆಲ್ಮೋಸ್ಟ್ ಸುಮಾರು ವರ್ಷ ಬರುತ್ತೆ.
ಆರಾಮಾಗಿ ಮೋರ್ ದೆನ್ 5 ಇಯರ್ಸ್ ಇಲ್ಲ ಇನ್ನೂ ಜಾಸ್ತಿನೇ ಬರುತ್ತೆ.
ಓಕೆ. ಹ್ಞೂ.
ರಸ್ಟ್ ಪ್ರೂಫ್ ಇರುತ್ತೆ. ಸೊ ಮೆಟೀರಿಯಲು ಹೆವಿ ಇರುತ್ತೆ.
ಹಾಂ. ಹ್ಞೂ.
ಸೊ ಎಂಟ್ರಿ ಪಾಯಿಂಟ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಸೊ ರ್ಯಾಟ್ ಹೋಗಲ್ಲ, ಕೆಳಗಡೆ ಕವರ್ ಆಗುತ್ತೆ ಮತ್ತು ವೀಲ್ ಸೈಡ್ ಕವರ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮತ್ತು ಯಾವುದು ಕಂಪ್ಲೇಂಟ್ ಏನೂ ಬಂದಿಲ್ವಾ ಇದುವರೆಗೂ?
ಇಲ್ಲ ಮೇಡಮ್, ಆ ಥರ ಯಾವುದಿಲ್ಲ.
ಹ್ಞೂ.
ಕಂಪ್ಲೇಂಟ್ ಬರುತ್ತೆ, ರೇರು, Very rare.
ರೇರು. ಹ್ಞೂ.
ಇವಾಗ ಅಂದರೆ ಹಾಕೊಳ್ಳಿ ಒಂದು 10 ಕಸ್ಟಮರ್ಸಲ್ಲಿ ವೆರಿ ರೇರು ಒಂದು ಬರುತ್ತೆ.
ಹಾಂ ಹಾಂ
ಅದು ಸ್ವಲ್ಪ ಮೆಸ್ ಏನೋ ಸೌಂಡ್ ಬರ್ತಾ ಇದೆ, ಇಲ್ಲ ಸ್ವಲ್ಪ ಇಲ್ಲಿ ಈ ಕಡೆ ಲೂಸ್ ಆಗಿದೆ, ಬಟ್ ರ್ಯಾಟ್ದು ಕಂಪ್ಲೇಂಟ್ ಬರಲ್ಲ ಆ ಥರ.
ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ನೀವು ಹಂಗೆ ಮಾಡಿದ್ರು ಫೋನ್ ಮಾಡಿದ್ರೆ ಅದನ್ನು ರೆಸ್ಪಾನ್ಸ್ ಮಾಡ್ತೀರಾ?
ಹಾಂ, ಮಾಡ್ತೀವಿ. ಬೈ ಚಾನ್ಸ್ ನಮಗೆ ಇಮಿಡಿಯೇಟ್ ಬರೋಕ್ಕಾಗಿಲ್ಲ ಅಂದರೆ ಕಸ್ಟಮರ್ಗೆ ಹೇಳ್ತೀವಿ, ಒಂದು ದಿನ 2 ದಿನ ನಮಗೆ ಫುಲ್ ಆರ್ಡರ್ಸ್ ಇದೆ, ಈ ಡೇಟ್ಗೆ ಬರ್ತೀವಿ, ಈ ಟೈಮ್ಗೆ ಬರ್ತೀವಿ.
ಎಲ್ಲ. ಹಾಂ ಹಾಂ ಹಾಂ.
ಬೈ ಚಾನ್ಸ್ ನಿಮಗೆ ಅರ್ಜೆಂಟ್ ಏನಾದರೂ ಬೇಕಾದರೆ ನಮ್ಮ ಅಂಗಡಿಗೆ ಬಂದುಬಿಡಿ, ಇಲ್ಲ ನಾವು ಈ ದಾರಿಗೆ ಹೋಗ್ತಾ ಇದ್ದೀವಿ, ಈ ಸೈಡ್ ಸ್ವಲ್ಪ ಬಂದುಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ರೆ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅವರು ಬೈ ಚಾನ್ಸ್ ಊರಿಗೆ ಹೋಗಬೇಕು, ಇಲ್ಲ ಎಮರ್ಜೆನ್ಸಿ ಎಲ್ಲ ಹೋಗ್ಬೇಕಂದ್ರೆ ಆ ಥರ.
ಓಕೆ ಓಕೆ. ಹ್ಞೂ ಹ್ಞೂ. ಅಕಸ್ಮಾತ್ ಏನಾದರೂ ಒಂದು ಕಡೆ ಒಂದು ಸಣ್ಣ ಪೀಸ್ ಏನಾದರೂ ರಸ್ಟ್ ಹಿಡ್ದಿದ್ರೆ ಅಥವಾ ಏನಾದರೂ ಕಟ್ಟಾಗ್ಬಿಟ್ರೆ ಅಷ್ಟನ್ನು ಮಾತ್ರ ಕಟ್ ಮಾಡಿ ಮತ್ತೆ ಮಾಡಿಕೊಡ್ತೀರಾ?
ಹಾಂ ಹೌದು ಮೇಡಮ್, ರಿಪ್ಲೇಸ್ ಆಗುತ್ತೆ.
ಆಗತ್ತಾ?
ಅಷ್ಟು ಎಷ್ಟಾಗಿದೆ ಡ್ಯಾಮೇಜ್ ಅಷ್ಟು.
ಅಷ್ಟನ್ನೇ ಮಾಡ್ಬೋದು.
ಹೌದು. ಇದು ಆಯಿಲ್ ಚೇಂಜ್ಗೆ ನೋಡಿ ಜಾಗ ಮಾಡಿ ಕೊಟ್ಟಿದ್ದೀನಿ. ಇದು ನೋಡಿ ಆಯಿಲ್ ಚೇಂಜ್ಗೆ 3 ಟ್ಯಾಗ್ ಹಾಕ್ಬಿಟ್ಟು ಈ ಥರ ಕಟ್ ಮಾಡಿ ಹಾಕಿದ್ದೀನಿ.
ಹ್ಞೂ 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 ಹ್ಞೂ.
ಅವರು ಆಯಿಲ್ ಚೇಂಜ್ ಮಾಡುವಾಗ ಈ 3 ಟ್ಯಾಗ್ ಕಟ್ ಮಾಡಿದ್ರೆ ಇದು ಸ್ಕ್ವೇರ್ ಪೀಸ್ ಕೆಳಗಡೆ ಫೋಲ್ಡ್ ಆಗುತ್ತೆ.
ಹಾಂ ಹಾಂ. ಓಕೆ.
ಆಮೇಲೆ ಅವ್ರು ಬೋಲ್ಟ್ ಆಗಿ ಆಯಿಲ್ ಡ್ರೈನ್ ಮಾಡಿಬಿಟ್ಟು ತಿರ್ಗಾ ಈ ಥರ ಫೋಲ್ಡ್ ಮಾಡಿಬಿಟ್ಟು ಹೊಸ ಟ್ಯಾಗಿಂದ ಈ ಥರ ಮೆಶ್ ಜಾಯಿನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಖಾಲಿ ಸ್ಪೇಸ್ ಯಾವುದೂ ಇರಲ್ಲ ಹೋಗೋಕ್ಕೆ.
ಓಕೆ. ಹಾಂ ಹಾಂ ಹಾಂ. ಹ್ಞೂ. ಆ ಟ್ಯಾಗು ಅಲ್ಯೂಮಿನಿಯಮ್ದಂಥದ್ದೆಲ್ಲ ಬರಲ್ಲ ಅಲ್ವಾ?
ಇಲ್ಲ ಇಲ್ಲ, ಇದು ಹೆವಿ ಡ್ಯೂಟಿ ಟ್ಯಾಗ್.
ಇಲ್ಲ, ಈ ಥರದ್ದೇ.
ಇದಕ್ಕಿಂತ ಲೋ ಕ್ವಾಲಿಟಿ ಟ್ಯಾಗ್ ಇರುತ್ತೆ. ಸೊ ಅದು ನಾವು ಯೂಸ್ ಮಾಡೋದು ಕಟ್ಟಾಗ್ಬಿಡುತ್ತೆ ಸ್ವಲ್ಪ ಟೈಟ್ ಮಾಡಿದ ತಕ್ಷಣ ಸಣ್ಣಾಗಿರುತ್ತೆ.
ಹಾಂ ಹಾಂ. ಅದೇ ಈ ಮಾಮೂಲಿ ಸಣ್ಣಗೆ ಇರುತ್ತಲ್ಲ, ಈ ಮೆಶ್ಶಿಗೆ ಅಂಥವು ಇಂಥವಕ್ಕೆ ಹಾಕುವಂಥದ್ದು.
ಇದು ಹೆವಿ ಡ್ಯೂಟಿ. ಇದು
ಹ್ಞೂ ಹ್ಞೂ ಹ್ಞೂ.
ಮಾವಳ್ಳಿ ಲಾಲ್ಬಾಗ್ ಸೈಡ್
ಮಾವಳ್ಳಿ. ಹ್ಞೂ, ಮಾವಳ್ಳಿ ಲಾಲ್ಬಾಗ್ ಹತ್ರ.
ಅಂದರೆ ಅಂಗಡಿನೂ ಅಲ್ಲೇನಾ?
ಅಂಗಡಿ ನಾವು ಮುಂಚೆ ಮಾಡ್ತಾಯಿದ್ರು ಮೇಡಮ್, ಇವಾಗ ಓನಾಗಿ ಮಾಡ್ತಾ ಇದ್ದೀವಿ.
ಹಾಂ. ಓ, ಇವಾಗ ಈ ಥರ ಆನ್ಲೈನೇ.
ಹಾಂ, ಆನ್ಲೈನು. ಬಟ್ ಎಲ್ಲ ನಮಗೆ ಅಂಗಡಿಯಲ್ಲಿ ಎಲ್ಲ ಸ್ವಲ್ಪ ಪರಿಚಯ ಇದ್ದಾರೆ.
ಅದೇ.
ನಿಮಗೆ ಆಕ್ಸೆಸರೀಸ್ ಏನೋ ಬೇಕಂದರೆ ಡೋರ್ ಸ್ಟೆಪ್ ಮಾಡಿ.
ಹಾಂ ಹಾಂ ಹಾಂ
Camera 360, Android system, ambience light ಬೇಕು, ಹೆಡ್ಲೈಟ್ಸ್ ಬೇಕು, LED ಬೇಕು, ಸೀಟ್ ಕವರ್ಸ್ ಬೇಕು, ಇದೆಲ್ಲ ನಿಮಗೆ ಹಾಂ ಮಾಡ್ಕೊಡ್ತೀವಿ.
ಹಾಂ ಹಾಂ. ಹ್ಞೂ ಹ್ಞೂ. ಓ, ಫುಲ್ಲಿ ಇಂಟೀರಿಯರು ಮಾಡ್ತೀರಾ?
ಡೋರ್ ಸ್ಟೆಪ್ಪೇ ಮಾಡ್ಕೊಡ್ತೀವಿ, ಡೋರ್ ಸ್ಟೆಪ್ಪೇ ಮಾಡ್ಕೊಡ್ತೀನಿ
ಓಕೆ. ಏನು ಮಾಡ್ತೀರಾ? ಓಕೆ.
ನಿಮಗೆ. ಇಲ್ಲ ಅಂಗಡಿಗೆ ಬರಬೇಕಂದ್ರೆ ಬರ್ಬೋದು, ನೋ ಪ್ರಾಬ್ಲಮ್.
ಹಾಂ. ಹ್ಞೂ ಹ್ಞೂ.
ಕೆಲವೊಬ್ಬರು ಏನು ಮಾಡ್ತಾರೆ, ಸ್ಕ್ರೂ ಫಿಟ್ಟಿಂಗ್ ಮಾಡಲ್ಲ, ಗ್ಲೂ ಅಂದ ಇಲ್ಲ ಟ್ಯಾಗಿಂದ ಬರೀ ಜಾಯಿನ್ ಮಾಡಿಬಿಡ್ತಾರೆ. ಅದು ಒಂದು ತಿಂಗಳಲ್ಲಿ ನಿಮ್ಗೆ ಆಚೆ ಬಂದ್ಬಿಡುತ್ತೆ ಮೆಶ್ಶು.
ಹಾಂ ಹಾಂ.
ಮತ್ತು ಬೇರೆಯವರು ಎಲ್ಲ ಬರೀ ಕೆಳಗಡೆಯಿಂದ ಈ ಥರ ಫೋಲ್ಡ್ ಮಾಡಿಬಿಡ್ತಾರೆ ಮೇಲಕ್ಕೆ, ಇಲ್ಲಿ ಎಲ್ಲ ಕ್ಲೋಸ್ ಆಗಿ ಹಾಕಲ್ಲ, ಓಪನ್ ಮಾಡಿ ಬರೀ ಕೆಳಗಡೆಯಿಂದ ಹಿಂಗೆ ಫೋಲ್ಡ್ ಮಾಡಿ ಬರೀ ಇಲ್ಲಿ ಮೇಲೆ ಹಾಕ್ಬಿಡ್ತಾರೆ, ಇಲ್ಲಿ ಗ್ಯಾಪಲ್ಲಿ ಹಾಕಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಫುಲ್ ಇಲ್ಲಿ. ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅದು ನಾವು ಎಲ್ಲ ಮಾಡಲ್ಲ, ಸ್ವಲ್ಪ ಅರ್ಧ ಗಂಟೆ ಕೆಲಸ ಲೇಟ್ ಆದರೂ ನೀಟಾಗಿ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ.
ಇದೆಲ್ಲ ಗೇಜ್ ಲೆಕ್ಕನ ಹೇಗೆ ಇದು?
ಯಾವುದು?
ಇದು mesh quality wise 125, 1.5.
ಇದು ಫಸ್ಟ್ ಕ್ವಾಲಿಟಿ ಹೇಳ್ತೀವಿ madam. 1.5 mm thickness ಇರುತ್ತೆ. 1.5. ಹಾಂ, ಇದು ಇನ್ನು ಸ್ಟೀಲು ಬರುತ್ತೆ, ಬಟ್ ಸ್ಟೀಲ್ ಅಂದರೆ ಜಾಸ್ತಿ ಕಾಸ್ಟು.
ಹ್ಞೂ
ಬಟ್ 99% ಕಸ್ಟಮರ್ ಹಾಕಲ್ಲ, ಯಾಕಂದರೆ ಸ್ಟೀಲ್ ಅದು ಥಿಕ್ನೆಸ್ ಜಾಸ್ತಿ ಇರಲ್ಲ, ಅದು ಪೇಪರ್ ಥರ ಇರುತ್ತೆ, ಈಸಿಲಿ ಟೈರಬಲ್ ಅದು.
ಹಾಂ ಹಾಂ ಓಕೆ. ಹಾಂ ಹಾಂ ಅದು ಎಷ್ಟಾಗ್ಬೋದು ಕಾಸ್ಟು?
ಅದು ಡಿಪೆಂಡ್ ಆಗುತ್ತೆ ಮೇಡಮ್. ಸ್ಟೀಲಲ್ಲಿ ಒಂದು 3-4 ಕ್ವಾಲಿಟಿ ಇದೆ.
ಓಕೆ.
ಅದು ಕಾಸ್ಟ್ ಅಲ್ಯೂಮಿನಿಯಮಿಂತ ಒಂದು ಆಲ್ಮೋಸ್ಟ್ ಡಬಲ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಅದಕ್ಕೆ ಕಸ್ಟಮರ್ ಏನು ಸೆಲೆಕ್ಟ್ ಮೆಟೀರಿಯಲ್ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ ಆದಮೇಲೆ.
ಹಾಂ ಹಾಂ ಹ್ಞೂ
ಇದರ ಅಲ್ಯೂಮಿನಿಯಂ ಕಲರಲ್ಲಿ ಇನ್ನೂ ಜಾಸ್ತಿ ಥಿಕ್ನೆಸ್ ಕೂಡ ಇದೆ. ಬಟ್ ಏನಂದರೆ ಅದರಲ್ಲಿ ಸ್ಪೇಸ್ ಇದೆಲ್ಲ, ಹೋಲ್ಸ್ ಇದೆಲ್ಲ, ಅದು ಸ್ವಲ್ಪ ದೊಡ್ಡಾಗಿದೆ.
ಹ್ಞೂ ಹ್ಞೂ ಹಾಂ ಓ ಹಾಂ ಓಕೆ.
ಸೊ ಅದು ಹಾಕಿದ್ರೆ ಸ್ವಲ್ಪ ವೇಸ್ಟು.
ಹ್ಞೂ
ಇಲಿ ಚಿಕ್ಕ ಇಲಿ ಆರಾಮಾಗಿ ಹೋಗ್ಬೋದು ಅದರಿಂದ.
ಹ್ಞೂ ಹ್ಞೂ ಅಲ್ಲಿ ಆ ರಾಡ್ ಅಡ್ಡ ಬಂತು ಅಂತ ಕಟ್ ಮಾಡ್ತಿರೋದಲ್ವಾ?
ಯಾಕಂದರೆ ನೀವು ಸ್ಟೇರಿಂಗಲ್ಲಿ ಟರ್ನ್ ಮಾಡುವಾಗ ಇದು ಲೆಫ್ಟ್ ರೈಟ್ ಹೋಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಕ್ಲೋಸ್ ಮಾಡಿಬಿಟ್ರೆ ನಿಮಗೆ ಸ್ಟೇರಿಂಗ್ ಮೂವ್ ಮಾಡೋಕ್ಕಾಗಲ್ಲ.
ಹಾಂ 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 ಹ್ಞೂ ಓಕೆ.
ಸೊ ಇದು ಜಾಕ್ ಡೌನ್ ಮಾಡಿದ್ಮೇಲೆ ಇದು ಕಾರ್ ಡೌನ್ ಹೋಗುತ್ತೆ, ಇದು ಮೇಲೆ ಹೋಗುತ್ತೆ.
ಹ್ಞೂ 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 ಇದು ಟೈಯರ್ ಕಡೆ ಕಂಪ್ಲೀಟ್ ಆಗಿರೋವಂಥ ವರ್ಕು ನೀಟಾಗಿ ಫಿನಿಶ್ ಆಗಿದೆ. ಅದು ಓಲಿತ್ತಲ್ಲ, ಅದು ರೊಟೇಷನ್ಗೋಸ್ಕರ ಬಿಟ್ಟಿದ್ದಾರಂತೆ.
ರೊಟೇಷನ್ ಅಲ್ಲಿಂದ ಹೋಗಲ್ಲ ಬಿಡಿ ರ್ಯಾಟು.
ಹೌದಾ?
ಅವ್ನು ಫಸ್ಟು ಜಾಲಿ ನೋಡಿದ್ರೆ ಬರಲ್ಲ,
ಕೆಳಗಡೆ
ಹಾಂ ಹಾಂ ಹಾಂ
ಓ ರ್ಯಾಪ್ ಹಾಕ್ಬಿಡ್ತೀನಿ ಅಂತ.
ಈ ಕಡೆ ಮಾಡಲ್ವಾ, ಹಿಂದೆ ಮಾಡಲ್ವಾ?
ಮಾಡಲ್ವಂತೆ.
ಇಲ್ಲ, ಅಲ್ಲಿ ನಾವು ಡ್ರಿಲ್ ಮಾಡೋಂಗೇ ಇಲ್ಲ.
ಇವಾಗ ಬರೀ ಫ್ರಂಟ್ ವೀಲು ಹಾಂ
ಫ್ರಂಟ್ ಟೂ ವೀಲ್ಸು ಕೆಳಗಡೆ ಇಲ್ಲಿ ಸೈಲೆನ್ಸರ್ ತನಕ ಬರುತ್ತೆ.
ಸೈಲೆನ್ಸರ್ವರೆಗೂ.
ನಿಮ್ಗೆ ನಂಗೆ ಕೇಳ್ತಿದ್ದೀನಿ ಅಷ್ಟೇ.
ಇಲ್ಲ ಇಲ್ಲ ಸರ್, ಯಾವ ಗಾಡಿನೂ ಅಷ್ಟೇ ಸೇಮ್, ಆಡಿ ಇರಲಿ ಬೆನ್ಸ್ ಇರಲಿ ಯಾವುದೂ ಅಷ್ಟೇ, ನಿಮ್ಮದು ಇಲ್ಲೇ ತನಕ ಹಾಕೋದು ಸೈಲೆನ್ಸರ್ ತನಕ ಮಿಕ್ಕಿ.
ಅಡಿ ಬೆಂಚೆಲ್ಲ ಮಾಡ್ತೀರಾ?
ಯಾಕೆಂದರೆ ಬ್ಯಾಕ್ ಸೈಡ್ದು ಅಲೈನ್ಮೆಂಟ್ ಡಿಫ್ರೆಂಟ್ ಇರುತ್ತೆ, ನಾವು ಅಲ್ಲಿ ಮೆಶ್ ಹಾಕಂಗಿಲ್ಲ, ಇನ್ನು ರಾಡು ಡಿಫ್ರೆಂಟ್ ಇರುತ್ತೆ. ಮೇನ್ ಎಂಟ್ರಿ ಪಾಯಿಂಟ್ ಇದೆ ಸರ್, ಕೆಳಗಡೆ ಮತ್ತೆ ಫ್ರಂಟ್ ವೀಲ್ಸು. ಇಲ್ಲಿ ಕ್ಲೋಸ್ ಮಾಡಿಬಿಟ್ರೆ ನಾನು ಹೋಗೋದೇ ಇಲ್ಲ.
ಈಗ ವರ್ಕ್ ಫುಲ್ ಕಂಪ್ಲೀಟ್ ಆಗಿದೆ. ಈಗ ಅಕಸ್ಮಾತಾಗಿ ಏನಾದರೂ ಆ ಟಯರು ಮೆಶ್ಗೆ ಟಚ್ ಆಗ್ತಿದೆಯಾ ಏನು ಅಂತ ಚೆಕ್ ಮಾಡ್ತಿದ್ದಾರೆ.
ಎಲ್ಲ ರೈಟ್ ಆಮೇಲೆ ಲೆಫ್ಟು, ಆ ಕಡೆ ಟರ್ನ್ ಮಾಡು, ಆ ಕಡೆ, ಆ ಕಡೆ, ಈ ಸೈಡ್, ಈ ಸೈಡ್.
ಆ ಸೈಡ್ ಸರ್, ಒಂದು ರೌಂಡ್ ಬನ್ನಿ.
ಒಂದು ರೌಂಡ್ ಹೋಗಿ ಬನ್ನಿ ಅಂದರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಮತ್ತು ಇದು ಕೆಳಗಡೆ ನೋಡಿ, ಕಂಪ್ಲೀಟ್ ಆದಮೇಲೆ ಈ ಥರ ಕ್ಲೀನಾಗಿ ನೀಟಾಗಿ ಇತ್ತು ಮೆಶ್ ವರ್ಕು. ಆಮೇಲೆ ಸೈಡ್ಸು ಸಹ ತುಂಬ ನೀಟಾಗಿತ್ತು. ಅವರ ನಂಬರು, ಫೋನ್ ನಂಬರು, ಅವ್ರ ಹೆಸರು ಸಹ ನಾನು ಕೊಟ್ಟಿದ್ದೀನಿ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ. ನಮ್ಮಾಗೆ ಯಾರಾದರೂ ಈ ಥರ ಇಲಿ ಕಚ್ಚಿದೆ ಅಂತ ತುಂಬ ಅವಸ್ಥೆ ಪಡ್ತಾಯಿದ್ರೆ ಹಾಕಿಸ್ಕೋಬೋದು. ಮತ್ತು ನಾವು ಅಮೌಂಟ್ ಪೇ ಮಾಡಿರೋದು ಬಂದು 3700. ಕ್ವಿಡ್ಡಿಗೆ 3700 ಆಗುತ್ತೆ.
ಈ ಕಡೆ ಅಲ್ವಾ?
ನೀವು ಆರಾಮಾಗಿ ಮಾಡಿಸ್ಬೋದು.
ಹಾಂ.
ಯಾವುದೇ ಕಿರಿಕಿಲ್ದೆ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ನಮಗೆ ತುಂಬ ಸಮಾಧಾನ ಆಗಿದೆ. ನೀವು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ.